Hi friends, welcome back to Serial Sante. So ಮಂಗಳವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಹಾಗೆ ನಂದು ನಂದೂಸ್ ಲೈಫ್ ಕನ್ನಡ ಅಂತ ಇನ್ನೊಂದು ಚಾನಲ್ ಕೂಡ ಇದೆ. ಅದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತೀರೋ ಆ ಚಾನಲ್ಗೂ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪೂಜೆಗೆ ಸೂರ್ಯ ಮತ್ತು ಮೀನಾ ಇಬ್ಬರೂ ಕೂತ್ಕೋತಾರೆ. ಆದರೆ ಅದನ್ನು ನೋಡಿ ಹೊಟ್ಟೆ ಉರ್ಕೊಂಡು ಸ್ವಾಮೀಜಿಗೇನೆ ಅಂದರೆ ಐನೋರ್ಗೇನೆ ಹೇಳ್ಕೊಟ್ಬಿಟ್ಟಿರ್ತಾಳೆ ಶಾಂತಿ. ಆಗ ಅವರು ದೊಡ್ಡ ಮಗ ಸೊಸೆ ಇಲ್ವಾ, ಅವರು ಕುತ್ಕೊಂಡು ಪೂಜೆ ಮಾಡ್ಬೋದಲ್ವಾ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಕೇಳ್ತಾರೆ, ಹಾಗೇನಿಲ್ಲ ಅಲ್ವಾ ಸ್ವಾಮಿ, ದೊಡ್ಡವರೇ ಕುತ್ಕೋಬೇಕು ಅನ್ನೋದೇನಿಲ್ಲ, ಚಿಕ್ಕವರು ಕುತ್ಕೊಂಡು ಮಾಡ್ತಾರಲ್ವ, ನಾನು ಸುಮಾರು ಕಡೆ ನೋಡಿದ್ದೀನಿ ಅಂತಾರೆ. ಹಾಗಲ್ಲ ಸ್ವಾಮಿ, ಬೇರೆ ಬೇರೆ ಇದ್ದರೆ ಅದೊಂದು ಲೆಕ್ಕ, ಒಂದೇ ಮನೆಯಲ್ಲಿ ತಂದೆ ತದನಂತರ ಬರೋದು ದೊಡ್ಡ ಮಗನೇ, ಅವನೇ ಮಾಡಬೇಕು ಅಂತ ಹೇಳ್ತಾರೆ. ಆಗ ಬೇರೆ ಏನಾದರೂ ದಾರಿ ಇದೆಯಾ ನೋಡಿ ಅಂದರೆ, ಏನಿಲ್ಲ ಏನಿಲ್ಲ, ಅವ್ರು ಹೇಳಿದ್ದೆ ಕರೆಕ್ಟು, ನಾನು ಅದಕ್ಕೂ ಯೋಗ್ಯತೆ ಇರಬೇಕು ಪೂಜೆ ಮಾಡಬೇಕು ಅಂದರೆ, ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದಾಳೆ ರೋಹಿಣಿನೇ ಪೂಜೆ ಮಾಡಬೇಕು ಅಂತಾರೆ. ಹಾಗೆ ಎಷ್ಟೇ ಇಬ್ಬರೂ ಮಗ ಮತ್ತು ರಂಗನಾಥ್ ಅವ್ರು ಎಷ್ಟೇ ಇದು ಹೇಳೋಕ್ಕೋದ್ರೂ ಶಾಂತಿ ಒಪ್ಪೋದೇ ಇಲ್ಲ. ಹಾಗೆ ತುಂಬಾ ನೋವಾಗುತ್ತೆ ಮೀನಾಗೆ. ಮೀನಾಗೆ ಯೋಗ್ಯತೆ ಇಲ್ಲ, ನೀನು ಹಾಗೆ ಹಿಂಗೆ ಅಂತ ಅನ್ಬೇಕಾದ್ರೆ ಅವಳು ಪಾಪ ಹತ್ಕೊಂಡು ಹೊರಟೋಗ್ತಾಳೆ. ಸೂರ್ಯ ಕೂಡ ಜೊತೇಲಿ ಹೊರಟೋಗ್ತಾನೆ. ಹಾಗೆ ಸ್ವಾಮೀಜಿನ ಆಚೆ ಕಳಿಸಿರ್ತಾಳೆ, ಏನೋ ತೊಗೊಬನ್ನಿ ಅಂತ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ನೀನು ಮಾಡಿದ ಕಿತಾಪತಿ ಎಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದೀಯಾ, ನೋಡು ಸರಿ ಇರೋದಿಲ್ಲ ಇದೆಲ್ಲ, ನನ್ನ ಮಗ ದೊಡ್ಡ ಮಗ ಸೊಸೆನೇ ಪೂಜೆ ಮಾಡಬೇಕು, ನೀವೇ ಹೇಳಿ ಅಂತ ಹೇಳಿದ್ದು ನಾನು ಕೇಳಿಸ್ಕೊಂಡೆ, ಆದರೆ ಅವರು ಎಷ್ಟೇ ಹೇಳಿದ್ರೂ ನೀನು ಮಾಡಿದ ಕಿತಾಪತಿ ನನಗೆ ಗೊತ್ತು ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ಮನೋಜ ಅಲ್ಲಿಂದ ಓಡಿ ಬರ್ತಾನೆ. ಓಡಿ ಬಂದು, ಅಮ್ಮ ಇಲ್ಲೊಂದು ಎಡವಟ್ಟಾಗ್ಬಿಟ್ಟಿದೆ, ಬಾ ಬೇಗ ಬಾ ಅಂತ ಕರೀತಾನೆ. ಏನಾಯಿತು ಅಂದರೆ, ಏನಾಯಿತು ನಡಿ ನೋಡೋಣ, ಒಂದೊಂದು ಮಾಡಲ್ಲ ನೀನು ಅಂತ ಹೇಳಿ ಬೈತಾನೆ. ಹಾಗೆ ನಿನ್ನ ಈ ದೀಪದ ಕಂಬ ಎತ್ಕೊಂಡು ಚುಚ್ಚಿಬಿಡ್ತೀನಿ, ನಾನು ಜೈಲಿಗೆ ಹೋದ್ರೂ ಪರವಾಗಿಲ್ಲ ಕಣೆ ಅಂತ ಹೇಳ್ತಾ ಇರ್ತಾರೆ. ಹಾಗೇನೆ ಏನಾಯಿತು ನಡಿ ಫಸ್ಟು ನೋಡೋಣ ಅಂತ ಹೇಳಿ ಹೋಗಿ ನೋಡ್ತಾರೆ. ಆದರೆ ಒಂದು ಚಾಪೆ ಬೆಡ್ಶೀಟು ಒಂದು ದಿಂಬು ಹಾಕ್ಕೊಂಡು ಕೂತಿರ್ತಾಳೆ ರೋಹಿಣಿ. ಯಾಕಮ್ಮ ಏನಾಯಿತು ಅಂದರೆ, ಹಾಗಲ್ಲ ಅತ್ತೆ, ನನಗೆ ಹೀಗೆ ಆಗುತ್ತೆ ಅಂತ ಗೊತ್ತೇ ಇರಲಿಲ್ಲ ಅಂದರೆ, ಅಮ್ಮ ನಾನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ನೋಡಮ್ಮ, ಎದ್ದಿದೆಲ್ಲ ನಮ್ಮ ಮನೇಲಿ ಏನೂ ಇಲ್ಲ, ಈಗ ಜನ್ರೇಷನ್ ಚೇಂಜ್ ಆಗಿದೆ, ಬಾ ಮೇಲೆ ಅಂದ್ರೂ ಬರ್ತಾ ಇಲ್ಲ ಅಂದರೆ, ಹಾಗಲ್ಲ ಅತ್ತೆ, ಇವತ್ತು ಪೂಜೆ ಅಲ್ವಾ, ಅದಕ್ಕೇ ಈ ಥರ ಮಾಡ್ತಾಯಿದ್ದೀನಿ, ಮನೇಲಿ ಪೂಜೆ ಇದೆ, ನಾನು ಇವತ್ತೆಲ್ಲ ರೂಮ್ ಬಿಟ್ಟು ಆಚೆ ಬರೋದಿಲ್ಲ ಅಂತ ಹೇಳ್ತಾಳೆ. ಆಗ ಬಂದು ರಂಗನಾಥ್ ಅವ್ರು ಹೇಳ್ತಾರೆ, ತಾನೊಂದು ಬಗೆದರೆ ದೈವ ಇನ್ನೊಂದು ಬಗೀತಂತೆ, ಹಾಗೆ ನೀನು ಕೆಟ್ಟದ್ದು ಬಯಸಿದ್ರೆ ಮೀನಾ ಅಷ್ಟು ಹೋರಾಡಿದಾಳೆ, ಐನೋರು ಹೇಳಿದ್ದು ನಿನಗೆ ಕೇಳಿಸ್ತು ತಾನೆ, ಯಾರು ಪೂಜೆಗೋಸ್ಕರ ಹೋರಾಡ್ತಾರೋ ಅವರೇ ಮಾಡೋಂಗಾಗುತ್ತೆ ಅಂತ, ಇವತ್ತು ನಿಜ ಆಗಿದೆ ಅದು, ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಆಗ ಸೂರ್ಯ ತುಂಬ ಸಮಾಧಾನ ಮಾಡ್ತಾ ಇರ್ತಾನೆ, ನಾವಿಲ್ಲಿರೋದು ಬೇಡ, ಬಾ ಆಚೆ ಹೋಗ್ಬಿಡೋಣ, ಹೋಗಿ ಊಟ ತಿನ್ಕೊಂಡು ಇವತ್ತಿಲ್ಲ ನಾಳೆ ಬರೋಣ, ನೀನು ಅಳಬೇಡ, ಕಣ್ಣೀರು ಹಾಕಬೇಡ ಅಂತ ಹೇಳ್ತಾ ಇರ್ತಾನೆ ಹೆಂಡ್ತಿಗೆ. ಎಷ್ಟು ಹೇಳಿದ್ರು ಅವಳಿಗೆ ಸಮಾಧಾನನೇ ಆಗೋದಿಲ್ಲ. ಹಾಗೆ ನೀನು ನಾವು ಆಚೆ ಹೋಗೋಣ ಅಂತ ಹೇಳೋಷ್ಟ್ರಲ್ಲಿ ರಂಗನಾಥ್ ಅವ್ರು ಬಂದು, ಯಾರೂ ಎಲ್ಲೂ ಹೋಗೋದು ಬೇಡ, ಬನ್ನಿ ನಾನು ಪೂಜೆ ಮಾಡಿರ ಅಂದರೆ ನಾವು ಮೀನಾ ತುಂಬ ಖುಷಿಯಾಗಿ ಹೊರಡ್ತಾಳೆ. ಎಲ್ಲೇ ಹೋಗ್ತಾ ಇದೆಯಾ, ಬಂದು ಕುತ್ಕೊಳ್ಳೆ ಅಂತ ಹೇಳ್ತಾನೆ. ಹಾಗೆಯೇ ಹೇಳಿ, ನಾವು ನೀವು ಕರೆದ್ರೆ ಬರಲ್ಲಪ್ಪ, ಯಾರು ನಮ್ಮನ್ನು ಕಳಿಸಿದ್ರು ಅವ್ರನ್ನೇ ಕಳಿಸು ಇಲ್ಲಿಗೆ ಅಂತ ಹೇಳ್ತಾರೆ. ಹಾಗೆ ಹೋಗಿ ಹೇಳ್ದಾಗ ನಾನಾ ಅಂತಾಳೆ. ನೀನೇ ಯಾರು, ನೀನೇ ಅಲ್ವಾ ಅವ್ರನ್ನ ಕಳಿಸಿದ್ದು, ನೀನೇ ಕರ್ಕೊಂಬಂದು ಕೂರಿಸು, ಒಂದು ನೆನ್ಪಿಟ್ಕೋ ಶಾಂತಿ, ಅಕಸ್ಮಾತ್ ಏನಾದರೂ ಅವಳು ಬಂದು ಪೂಜೆ ಮಾಡಲಿಲ್ಲ ಅಂದರೆ ನಾನು ಜೈಲ್ಗೋದ್ರೂ ಪರವಾಗಿಲ್ಲ, ದೀಪ್ಸ್ಕೊಂಬ ಎತ್ಕೊಂಡು ಚುಚ್ಚಿಬಿಡ್ತೀನಿ ನಿನ್ನ ಅಂತ ಹೇಳ್ತಾರೆ. ಆಗ ಹೋಗಿ ನನ್ನ ಸೊಸೆ, ನನ್ನ ಮುದ್ದಿನ ಸೊಸೆ ಅಂತ ಹೇಳಿ ಪುಸ್ಲಾಯಿಸಿ ಬಾಮ್ಮ ಪೂಜೆ ಮಾಡು ಅಂದರೆ ತುಂಬ ಖುಷಿಯಾಗೇ ಬರ್ತಾಳೆ ಮೀನಾ. ಮಗನ್ನ ಕೂಡ ನೀನು ಬಾಪ್ಪ ಅಂತ ಕರೀತಾಳೆ. ಹಾಗೆ ಬಂದು ಮನೋಜನ್ನ ಕೂಡ ಬೈತಾಳೆ, ಎಲ್ಲ ನಿನ್ನಿಂದನೇ ಆಗಿದ್ದು, ನಿನ್ನಿಂದನೇ ಆಗಿದ್ದು ಅಂತ. ಆಗ ಮನೋಜ ಹೇಳ್ತಾನೆ, ನಾನೇನು ಮಾಡಿದೆ, ಅದಕ್ಕೆ ಹೇಳೋದು ಗಂಡಸಿಗೆ ಕೆಲಸ ಇರಬೇಕು ಕೈಯಲ್ಲಿ ಅಂತ ಅಂದ್ಕೊಂಡು ಹೋಗ್ತಾನೆ. ಹಾಗೆ ಸುಸೂತ್ರವಾಗಿ ಪೂಜೆ ಕೂಡ ಮಾಡಿ ಮುಗಿಸ್ತಾರೆ. ಮಾಡಿ ಮುಗಿಸಿದಾದಮೇಲೆ ಪಾದದ ಪೂಜೆ ಮಾಡೋದಕ್ಕೆ ಅಂತ ಕುತ್ಕೊತಾರೆ. ಆಗ ಕೇಳ್ತಾನೆ ಸೂರ್ಯ, ಇದ್ರ ಬಗ್ಗೆ ನಿನಗೆ ಗೊತ್ತಾ, ಏನು ಗೊತ್ತು ಅಂತ ಹೇಳು ಅಂತಾನೆ. ಆಗ ನನಗೂ ಗಂಡನಿಗೆ ಒಳ್ಳೇದಾಗಲಿ ಅಂತ. ಆಗಲ್ಲ, ನೀನು ಮೀನಾ ಬಗ್ಗೆ ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡಿದ್ದಲ್ಲ, ಇವಾಗ ನಾನು ಅದೆಲ್ಲ ಹೇಳಿದ್ರೇ ನಾನು ಬಿಡೋದು ಅಂತ ಹೇಳ್ತಾನೆ. ಹಾಗೆ ಗಂಡನಿಗೆ ಒಳ್ಳೇದಾಗಲಿ ಅಂತ ಅಷ್ಟೇ ಮಾಡೋದು ಅಂದರೆ ಅಷ್ಟೇ, ನಾನು ಅಷ್ಟೇ ನಂಗೆ ಗೊತ್ತಿರೋದು ಅಂತ ಹೇಳ್ತಾರೆ. ಆಗ ಬಂದು ಮೀನನ್ ಕೇಳ್ತಾನೆ. ಮೀನಾ ಹೇಳ್ತಾಳೆ, ಆಗ ಗಂಡನ ಆಯುಷು, ಆರೋಗ್ಯ, ಮನೆ ಎಲ್ಲನೂ ಒಳ್ಳೇದಾಗಲಿ ಅಂತ ಮಾಡೋದು ಅಂತ. ಹಾಗೆ ಈ ವ್ರತ ಏನಕ್ಕೆ ಮಾಡೋದು, ಗಂಡನ ಆಶೀರ್ವಾದ ಯಾಕೆ ತಗೊಳ್ಳೋದು ಅಂತ ಹೇಳಿದರೆ, 7 ಜನಗೆ ಅಣ್ಣಂದ್ರಿಗೆ ಒಬ್ಬ ತಂಗಿ ಇರ್ತಾಳೆ. ಮಹಾರಾಜರಿಗೆ ಅಲ್ಪಾಯುಷ ಆಗಿರುತ್ತೆ, ಆದರೆ ಅವ್ರು ಸತ್ತೋಗಿರ್ತಾರೆ. ಅವ್ರಿಗೆ ಮುಕ್ತಿ ಸಿಗಬೇಕಂದ್ರೆ ಮದುವೆ ಮಾಡಬೇಕು. ಅವಳು ಶಿವನ ಭಕ್ತೆ. ಈಗ ಮದುವೆ ಮಾಡಿರ್ತಾರೆ. ಚಿತೆಗೆ ಬೆಂಕಿ ಇಡೋಕೆ ಹೋದಾಗ ಅಲ್ಲಿ ಬಿಡೋದಿಲ್ಲ, ಮಳೆ ಬರುತ್ತೆ, ನಾಳೆ ಬೆಳಗ್ಗೆ ಇಡೋಣ ಅಂದರೆ, ಆದರೆ ಆ ಹೆಣ್ಣು ಮಾತ್ರ ಅಲ್ಲಿಂದ ಬರೋದೇ ಇಲ್ಲ. ಶಿವನ ಮಹಾಭಕ್ತಿ ಆಗಿರೋದ್ರಿಂದ ಜೋರಾಗಿ ಅಳ್ತಾ ಇರ್ತಾಳೆ. ಆಗ ಬಂದು ಮೃತ್ಯುಂಜಯ ಗಂಡನಿಗೆ ಆಶೀರ್ವಾದ ಮಾಡಿ ಕಳಿಸ್ತಾರೆ. ಆಗ ಮಹಾರಾಣಿಯಾಗಿ ಬದುಕ್ತಾಳೆ ಅಂತ ಹೇಳ್ತಾರೆ. ಆಗ ಯೋಗ್ಯತೆ ಬಗ್ಗೆ ಈಗ ಗೊತ್ತಾಯ್ತಾ, ಯಾರಿಗೆ ಎಷ್ಟೆಷ್ಟು ಯೋಗ್ಯತೆ ಇರುತ್ತೆ ಅಂತ, ಇಷ್ಟೆಲ್ಲ ಗೊತ್ತಿರೋ ಮೀನಾನೇ ಗ್ರೇಟು ಅಂತ ಹೇಳ್ತಾನೆ. ಹಾಗೆ ಪಾದದ ಪೂಜೆ ಮಾಡಿ ಅರ್ಶಿನ ಕುಂಕುಮ ಮುತ್ತೈದೆಗೆ ಎಷ್ಟು ಮುಖ್ಯ ಅಂತ ಹೇಳಿ ಅರ್ಶಿನ ಕುಂಕುಮ, ಬಳೆ, ಹೂವು, ಮುಗ್ನತ್ತು ಎಲ್ಲದಕ್ಕೂ ಎಷ್ಟು ವ್ಯಾಲ್ಯೂ ಇದೆ ಅನ್ನೋದು ಸೂರ್ಯ ಮೀನಾ ಹೇಳಿದ ತಕ್ಷಣ ಸೂರ್ಯನಿಗಾಗಲಿ ಐನೋರ್ಗಾಗಲಿ ಹಾಗೆ ರಂಗನಾಥ್ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಅದನ್ನೆಲ್ಲ ನೋಡಿ ಆಶೀರ್ವಾದ ಮಾಡಿ ನಿಮ್ಮ ಮನೆ ಸಮೃದ್ಧವಾಗಿರಲಿ ಅಂತ ಹೇಳಿ ಅವರು ಆಶೀರ್ವಾದ ಮಾಡಿ ಹೋಗ್ತಾರೆ. ಆದರೆ ಸೂರ್ಯನಿಗೆ ತುಂಬಾ ಖುಷಿಯಾಗ್ಬಿಡುತ್ತೆ, ಹೆಂಡ್ತಿ ಒಳ್ಳೆತನ ನೋಡಿ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಹಾಗೆ ನಂದೂಸ್ ಲೈಫ್ ಕನ್ನಡ ಚಾನಲ್ ಅಂತ ಇನ್ನೊಂದು ಚಾನಲ್ ಕೂಡ ಇದೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Thank you so much, bye.